ಇಲ್ಲೇನು ನೋಡ್ತಾ ಇದ್ದೀರಾ ಅಲ್ಲಿ ನೋಡಿ, ಇಲ್ಲೇನು ನೋಡ್ತೀರಾ ಅಲ್ಲಿ ನೋಡಿ, ಇಲ್ಲೇನು ನೋಡ್ತೀರಾ ಅಲ್ಲೆಲ್ಲ ನೋಡಿ. London Bridge, Boat House, Burj Al Arab, Universal Ball. Sir, ತುಂಬ ಜನ ಊರು ಬಿಟ್ಟು ಬೆಂಗಳೂರಿಗೆ ಬಂದಿರ್ತಾರೆ, ತುಂಬ ವರ್ಕ್ ಪ್ರೆಷರ್ ಇರುತ್ತೆ. ಕೆಲವರಿಗೆ ಸಂಕ್ರಾಂತಿ ಹಬ್ಬ ಮಾಡಬೇಕು ಅನಿಸುತ್ತೆ, ಆಗೋದಿಲ್ಲ, ಊರಿಗೆ ಹೋಗೋಕ್ಕಾಗಲ್ಲ. ಊರಲ್ಲೆಲ್ಲ ಜಾತ್ರೆ ಇದೆಲ್ಲ ಮಾಡ್ತಾರೆ, ಬಟ್ ಹೋಗೋಕ್ಕಾಗೋದಿಲ್ಲ. ಇಲ್ಲಿ ಬಂದರೆ ತುಂಬ ಜನನೂ ಇರ್ತಾರೆ. ಅದೇ ಥರ ನಾವು ಡೆಮೋನೂ ಮಾಡಿದ್ದೀವಿ. ಇಲ್ಲಿ ಬಂದು ಒಂದು 2 ಅವರ್ ಇದ್ದರೆ ಮೈಂಡ್ ಫ್ರೆಶ್ ಆಗುತ್ತೆ. ಅದೇ ಹಬ್ಬ ಥರ ಜಾತ್ರೆ ಥರ ಇರುತ್ತೆ. ಆರಾಮಾಗಿ ಬಂದು ಎಲ್ಲ ಫ್ಯಾಮಿಲಿ ಜೊತೆ ಎಂಜಾಯ್ ಮಾಡ್ಬೋದು ಸರ್. ಸರ್, ಎಲ್ಲ ಗೇಮ್ಸ್ ಎಲ್ಲ ಇದೆ. ಒಂದು 20 ಥರದ ಮಕ್ಳಿಗೆ ಗೇಮ್ಸ್ ಇದೆ, ಒಂದು 10-15 ಜನ ದೊಡ್ಡೋರು ಆಡೋ ಅಂಥ ಗೇಮ್ಸ್ ಇದೆ. ಹಾಗೆ ಫುಡ್ ಶಾಪಿಂಗ್ ಇದೆ, ಹಾಗೆ ಬೇರೆ ಬೇರೆ ಶಾಪಿಂಗ್ ಮಾಡೋದು ಇದೆ. ಎಲ್ಲ ರೀತಿ ಇಲ್ಲಿ ಬಂದರೆ ಒಂದು ಆರಾಮಾಗಿ ಎಂಜಾಯ್ ಮಾಡಿಕೊಂಡು ಹೋಗ್ಬೋದು ಸರ್. ಹೌದು, ಸಂಕ್ರಾಂತಿ ಹಬ್ಬ ಇರೋದ್ರಿಂದ ಕೆಲವ್ರಿಗೆ ಮಾಡೋಕ್ಕಾಗಲ್ಲ, ಊರಿಗೆ ಹೋಗೋಕ್ಕಾಗಲ್ಲ. ಇಲ್ಲಿ ಬಂದು ಫ್ಯಾಮಿಲಿ ಜೊತೆ ಎಂಜಾಯ್ ಮಾಡ್ಬೋದು ಅಂತ ಅದನ್ನು ನಾವು ಇಲ್ಲಿ ಡೆಮೋ ಥರ ಮಾಡಿದ್ದೀವಿ ಸರ್. ತುಂಬ ಜನ ಬರ್ತಾ ಇರ್ತಾರೆ, ಬರ್ತಾರೆ, ಸೆಲ್ಫಿ ತೊಗೋತಾರೆ, ತುಂಬ ಖುಷಿ ಪಟ್ಟಿದ್ದಾರೆ. ನಮಗೂ ಖುಷಿ ಅನಿಸುತ್ತೆ ಇದು ನಾವು ಇಲ್ಲಿ ಕ್ರಿಯೇಟ್ ಮಾಡಿರೋದಕ್ಕೆ. ಸರ್, 60 ರೂಪಾಯಿ ಇರುತ್ತೆ ಸರ್. ಇಲ್ಲಿ ತುಂಬ ವರ್ತಿದೆ ಸರ್. ಯಾಕೆ ಅಂದರೆ ನೀವು ಹೊರಗೆ ಹೋದರೆ 2 ಕಾಫಿ ಕುಡಿದ್ರೆ ನಿಮಗೆ 60 ರೂಪಾಯಿ ಖರ್ಚಾಗುತ್ತೆ ಸರ್. ಇಲ್ಲಿ ಫ್ಯಾಮಿಲಿ ಜೊತೆ ಬಂದರೆ ಒಂದು 200 ಥರದ ಸೆಲ್ಫಿ ತಗೋ ಥರ 3D ಫೋಟೋಗಳೆಲ್ಲ ಕ್ರಿಯೇಟ್ ಮಾಡಿದ್ದೀವಿ. ಎಲ್ಲ ರೀತಿ ಇರೋದ್ರಿಂದ ನಿಮಗೆ ತುಂಬ ವರ್ತಿದೆ ಸರ್.
ಸರ್, ಇದು ಡ್ರ್ಯಾಗನ್ ಟ್ರೈನ್ ಅಂತ 10 ರೌಂಡ್ ಓಡಿಸ್ತಾರೆ, ತುಂಬಾ ಚೆನ್ನಾಗಿರುತ್ತೆ. ಮಕ್ಕಳಿಗೆ ಹೆಲಿಕಾಪ್ಟರ್ ಐತೆ, ತುಂಬಾ ಸೂಪರ್ ಆಗಿ ಓಡಿಸ್ಬೋದು. ಈ ಕಡೆ ನೋಡಿ ಕಾರ್ ಐತೆ, ಕಾರಲ್ಲಿ ಆರಾಮಾಗಿ ಜಾಲಿಯಾಗಿ ಮಾಡ್ಬೋದು, ಮಕ್ಕಳಿಗೆಲ್ಲ ಈಸಿಯಾಗಿರುತ್ತೆ. ಇದು ನೋಡಿ ಸರ್, ಮಿನಿ ಟ್ರೈನ್ ಅಂತ ಮಕ್ಕಳಿಗೋಸ್ಕರ ಜೋರಾಗಿರುತ್ತೆ ಮಿನಿ ಟ್ರೈನು, ಖುಷಿಯಾಗಿ ಮಾಡ್ತಾರೆ ಸರ್. ಈ ಕಡೆ ಅದೇ ವಾಟರ್ ಬೋಟ್ ಐತೆ ನೋಡಿ, ಹತ್ರ ಮಕ್ಕಳೆಲ್ಲ ಎಂಜಾಯ್ಮೆಂಟ್ ಮಾಡಿ ಮಾಡ್ತಾ ಇದ್ದಾರೆ ನೋಡಿ. ವಾಟರ್ ಬೋಟು ಮಕ್ಕಳು ಇದು ಮಾಡ್ತಾರೆ. ಇದು ನೋಡಿ ಮಹಾರಾಜ ಟ್ರೈನ್ ಅಂತ, ಮಕ್ಕಳು ಖುಷಿಯಾಗಂದ್ರೆ ಪೇರೆಂಟ್ಸ್ ಎಲ್ಲರೂ ಕೂತ್ಕೋಬೋದು, ಜೊತೆಲಿ ಮಕ್ಕಳು ಪೇರೆಂಟ್ಸ್ ಎಲ್ಲರೂ ಕೂತ್ಕೋಬೋದು. ಇದು ನೋಡಿ ಆರ್ಸ್ ಕುದುರೆ, ಕುದುರೆ ಮಕ್ಕಳಿಗೆ ನೋಡಿ ಎಂಜಾಯ್ಮೆಂಟ್ ಮಾಡಿ ಖುಷಿಯಾಗಿ ಕೂತ್ಕೊಂಡು ಆಟ ಆಡ್ತಾರೆ ನೋಡಿ. ಇದು ಕಾರು, ಅದೇ ತರ ಮಕ್ಕಳು ಕಾಸ ಇರ್ತಾರೆ. ಇದು ನೋಡಿ ಸರ್, ಇದು ಜಂಪಿಂಗ್ ಅಂತ ಮಕ್ಕಳಿಗೋಸ್ಕರ ಬಾಲ್ ಕೊಟ್ಟಿದ್ದೀವಿ, ಸ್ಪೀಕರ್ ಕೊಟ್ಟಿದ್ದೀವಿ, ಆಟ ಆಡ್ಬೋದು ಮಕ್ಕಳು. ಸ್ಪೀಕರ್ ಆಟ ಆಡಿದ್ರೆ ಎಲ್ಲರಿಗೂ ಖುಷಿಯಾಗಿರುತ್ತೆ, ದೊಡ್ಡವರು ಕುಣಿತಾ ಇದ್ದಾರೆ ನೋಡಿ. ಫುಡ್ಡಲ್ಲಿದೆ ಮಸಾಲಾ ಪೂರಿ, ಪಾನಿಪುರಿ, ಬೇಲ್ಪುರಿ, ಗೋಬಿ ಮಂಚೂರಿ. ನೋಡಿ ಹಪ್ಪಳ ಇದೆ, ಬೋಂಡಾ ಬಜ್ಜಿ, ವೆಜಿಟೇರಿಯನ್ ವೆಜ್ ಬಜ್ಜಿ, ಮೆಣಸಿನ್ಕಾಯಿ ಬಜ್ಜಿ, ಹಪ್ಪಳ ಇದೆಲ್ಲ ಚೆನ್ನಾಗಿರುತ್ತೆ ಸರ್, ಟೇಸ್ಟ್ ಆಗಿ ಮಾಡ್ಬೋದು ನೋಡಿ ಸರ್. ಅದೇ ಬಂದ್ರೆ ಇದು ಜಾಯಿಂಟ್ ವೀಲು, ಜಾಯಿಂಟ್ ವೀಲಲ್ಲಿ ಖುಷಿಯಾಗಿ ಮಕ್ಕಳು ಹೋಗಿ ಬಂದ್ರೆ ಜಾಲಿಯಾಗಿರುತ್ತೆ ನೋಡಿ. ಇದು ಐಸ್ ಕ್ರೀಮ್ ಪಾರ್ಲರ್, ಖಂಡಿತ ಆಟ ಆಟ ಆಡಿ ಖುಷಿ ಇದು ಮಾಡ್ರೆ. ಐಸ್ ಕ್ರೀಮ್ ಇದೆ, ವಾಟರ್ ಐತೆ, ಸ್ವೀಟ್ ಕಾರ್ನ್ ಐತೆ ನೋಡಿ. ಇದು ಬ್ರೇಕ್ ಡ್ಯಾನ್ಸ್ ಅಂತ ಮಕ್ಕಳು ಆಟ ಬ್ರೇಕ್ ಡ್ಯಾನ್ಸ್ ಅಂತ ಮಕ್ಕಳಿಗೆ ಖುಷಿಯಾಗಿ ಆಡ್ಬೋದು. ಪಾಪ್ಕಾರ್ನ್ ನೋಡಿ, ಅದು ಬಂದು ಅದು ಕೊಲಂಬಸ್ ಅಂತ ಮಕ್ಕಳಿಗೆ helicopter. Separate separate rate sir, ದೊಡ್ಡವ್ರಿಗೆಲ್ಲ 100 ರೂಪಾಯಿನೇ, ಚಿಕ್ಕವ್ರಿಗೆಲ್ಲ 50 ರೂಪಾಯಿ. ಮಕ್ಕಳಿಗೆ ಎಂಜಾಯ್ಮೆಂಟ್ ಮಾಡ್ಬೋದು. ಅದು ನೋಡಿ ಕೊಲಂಬಸ್ ಅಂತ ಸುಮಾರು ಚೆನ್ನಾಗಿರುತ್ತೆ ಓಡಿಸಿದ್ರೆ. ಅದು ಡ್ರಾಗನ್ ಟ್ರೈನ್, ಅದು ಬಂದ್ಬಿಟ್ಟು ಡಿಸ್ಕೋ ಅಂತ ನೋಡಿ ಸರ್. ಇಲ್ಲಿ ಬಂದ್ಬಿಟ್ಟು ಹಾಲು ಟೂಸ್ಟ್ ಐತೆ, 5 ವರ್ಷ ಎಕ್ಸ್ಪೀರಿಯನ್ಸ್ ಇದೆ ಅಂತೆ. ಹಾಲು ಟೇಸ್ಟ್ 2 ಟೇಸ್ಟ್ ಕೊಡ್ತಾರೆ ಹಾಲು ಟೋಸ್ಟಲ್ಲಿ, ಚೆನ್ನಾಗಿದೆ. ಖಾರ ಬೇಕಾದ್ರು ಸ್ವೀಟ್ ಬೇಕಾದ್ರು ಆರಾಮಾಗಿ ಮಾಡಿಕೊಡ್ತಾರೆ ಸರ್ ಇವರು. ಕೆಲವಷ್ಟು ಚೆನ್ನಾಗಿ ಕೊಡ್ತಾರೆ ಇವರು. ಎಂಟ್ರಿ ಕೊಟ್ಟರೆ ಸಾಯಂಕಾಲ 4:30 5 ಗಂಟೆ ಸ್ಟಾರ್ಟ್ ಆಗುತ್ತೆ ಸರ್. 5 ಗಂಟೆಯಿಂದ 10 ಗಂಟೆ ಗಂಟೆ ನೀವು ಇರ್ಬೋದು ಸರ್. ಬೆಳಗ್ಗೆ ಎಲ್ಲ ಸರ್, ಸಂಜೆ ಎಲ್ಲ ಈವ್ನಿಂಗ್ ಟೈಮ್ ಬರ್ತಾರಲ್ಲ ಸರ್, ಎಲ್ಲಾರು ಬಂದು ಮಾಡ್ಬೋದು ಸರ್. ತಗೊಳ್ಳಿ ಸರ್, ಹಾಲು ಟೋಸ್ಟ್ ಕೊಟ್ಟಿದ್ದಾರೆ, ಸೂಪರ್ ಆಗಿದೆ ಸರ್ ತಿನ್ನಕ್ಕೆ. 5 ವರ್ಷದಿಂದ ಎಕ್ಸ್ಪೀರಿಯನ್ಸ್ ಇದೆ ಸರ್, ತಗೊಳ್ಳಿ ಸರ್.
ತಗೊಳ್ಳಿ ತಗೊಳ್ಳಿ ತಗೊಳ್ಳಿ, ತಿನ್ನಿ, ಟೇಸ್ಟ್ ಹೆಂಗಿದೆ ಅಂತ ನೋಡಿ, ಎಲ್ಲ ಎಂಜಾಯ್ಮೆಂಟ್ ಮಾಡಿರಿ. ಹಾಂ, ಎಲ್ಲರಿಗೂ ಸರ್ ಸಂಕ್ರಾಂತಿ ಹಬ್ಬಕ್ಕೆ ರಜೆ ಕೊಟ್ಟಿದ್ದಾರೆ. ಎಲ್ಲರೂ ರಜೆದಲ್ಲಿ ಮನೇಲಿ ಇರೋಕ್ಕಿಂತ ಎಲ್ಲೆಲ್ಲೂ ಹೋಗೋಕ್ಕಾಗಲ್ಲ, ಊರಿಗೆ ಹೋಗೋಕ್ಕಾಗಲ್ಲ. ಅದಕ್ಕೆ ಎಲ್ಲರೂ ಬರ್ರಿ, ಫ್ಯಾಮಿಲಿ ಸಮೇತ ಬರ್ರಿ, ಎಂಜಾಯ್ಮೆಂಟ್ ಮಾಡ್ಕೊಂಡು ಹೋಗ್ರಿ ಸರ್.
ತುಂಬ ಇಷ್ಟ ಆಗ್ತಾಯಿದೆ ಕಣ್ರಿ. ಯಾಕಂದರೆ ನಾವು ನಮ್ಮ ಊರಲ್ಲಿ ಹಳ್ಳಿಯಲ್ಲಿ ಇಂಥ ಜಾತ್ರೆಗಳಲ್ಲಿ ಎಷ್ಟೋ ನೋಡಿದ್ದೀವಿ, ಬಟ್ ಇದೆಲ್ಲ ಈಗ ಕಣ್ಮರೆ ಆಗ್ತಾ ಇರೋದು ಹೇಗೆ ಅಂತ ನಂಗೆ ಗೊತ್ತಾಗ್ತಾಯಿಲ್ಲ. ನನ್ನ ಮಗನ ಕರ್ಕೊಂಬಂದಿದ್ದೀನಿ, ಹಳ್ಳಿ ವಾತಾವರಣ ಹೇಗಿರುತ್ತೆ ಅಂತ ತೋರಿಸ್ಬೇಕು ಅಂತ ತುಂಬ ಆಸೆ ನನ್ನ ಮಗನಿಗೆ. ಸೊ ಹಾಗಾಗಿ ಕರ್ಕೊಂಬಂದಿದ್ದೀನಿ, ಎಂಜಾಯ್ ಮಾಡ್ತಾ ಇದ್ದಾನೆ. ಅಲ್ಲಿ ನಾವು ಹಳ್ಳಿ ಜಾತ್ರೆ ತಿರುವಂಥ ಫೀಲ್ ಆಗ್ಬೋದು, ಇನ್ನೊಂದಾಗ್ಬೋದು, ತುಂಬ ಚೆನ್ನಾಗಿದೆ. ಆ ಸಣ್ಣ ಪುಟ್ಟ ವಸ್ತುಗಳು ಇಲ್ಲಿ ಕಾಣಿಸ್ತಾ ಇದೆ, ನೋಡೋಕ್ಕೆ ಕಣ್ಣು ತುಂಬ ರಮಣೀಯವಾಗಿ ಕಾಣಿಸ್ತಾ ಇದೆ ನನಗೆ. ಸೊ ನಮ್ಮ ಜಾತ್ರೆಗಳಲ್ಲಿ ನಾವು ಹಳ್ಳಿಯಿಂದ ಹಳ್ಳಿಗೆ ಎತ್ತಿನ ಗಾಡಿಯಲ್ಲಿ ಬರ್ತಾ ಇದ್ವಿ. ಆ ಥರ ಇಲ್ಲಿ ಎತ್ತಿನ ಗಾಡಿ ಇಲ್ಲ, ಬಟ್ ಅದನ್ನು ಆ ಫೀಲ್ ನನಗೆ ಮೆಲುಕಾಗ್ತಾ ಇದೆ ಅಂತ ಹೇಳ್ತಾ ಇದ್ದೆ ನಾನಿಲ್ಲಿ. ಮಣ್ಣಿಂದ ಗೊಂಬೆಗಳಲ್ಲಿ ತುಂಬ ಆಟ ಆಡ್ತಾ ಇದ್ವಿ. ಇಲ್ಲಿ ಎಲೆಕ್ಟ್ರಾನಿಕ್ ಐಟಮ್ಸ್ ತುಂಬ ಇದೆ. ಆ ಎಲೆಕ್ಟ್ರಾನಿಕ್ ಐಟಮ್ಸಲ್ಲಿ ಕೂಡ ಮಕ್ಕಳಿಗೆ ಒಳ್ಳೊಳ್ಳೆ ವಿದ್ಯೆಗಳನ್ನ ಕಲಿಸ್ಬೋದು ಅನ್ನೋದು ನನಗೆ ಫೀಲ್ ಆಗ್ತಾ ಇದೆ. ಅವರೇ ಫ್ಯಾಮಿಲಿ ತುಂಬ ಎಂಜಾಯ್ ಮಾಡ್ಬೋದು. ಸೊ ಒಳ್ಳೆ ವಾತಾವರಣ ಅಂತ ಹೇಳಕ್ಕೆ ನಾನು ಇಷ್ಟಪಡ್ತೀನಿ.
ಎಲ್ಲ ತುಂಬ ಫೋಟೋಶಾಪ್ಗೆ ಎಲ್ಲ ಪ್ಲೇಸಸ್ ಇದೆ. ಮತ್ತು ಯೂನಿವರ್ಸಲ್ದು ಒಂದು ಗ್ಲೋಬ್ ಹಾಕಿದ್ದಾರೆ. ತುಂಬ ಫೋಟೋಶಾಪ್ಗೆ ಶೂಟ್ಸ್ ಥರ ಮಾಡ್ಕೋಬೋದು. ಇಲ್ಲಿ ಒಂದು ಸ್ವಲ್ಪನೂ ಲೋನ್ಲಿ ಅನ್ಸಲ್ಲ. ಫುಡು ಸಖತ್ತಾಗಿದೆ. ಎಲ್ಲ ಟೋಕನ್ಸ್ ಚೆನ್ನಾಗಿ ಅರೇಂಜ್ ಮಾಡಿದ್ದಾರೆ. ಸಿಸ್ಟಮ್ಯಾಟಿಕಲಿ ಎಲ್ಲ ನಡೀತಾ ಇದೆ. ಫೆರಿಸ್ ವೀಲು ತುಂಬ ಚೆನ್ನಾಗಿದೆ. Burj, I mean twin towers ಎಲ್ಲ ಹಾಕಿದ್ದಾರೆ. ಬರ್ಬೋದು ಎಲ್ಲ ನ್ಯೂ ಇಯರ್ಸ್ ಅಂತ ಎಂಜಾಯ್ಮೆಂಟ್ ಮಾಡೋಕ್ಕೆ.
ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ ಇಷ್ಟೊಂದು ಚೆನ್ನಾಗಿರುತ್ತೆ, ಮಕ್ಳಿಗೆ ಇಷ್ಟೊಂದು ಎಂಜಾಯ್ಮೆಂಟು, ಮತ್ತು ಮೇ ಬಿ ದೊಡ್ಡವ್ರಿಗೂ ಇಷ್ಟೊಂದು ಎಂಜಾಯ್ಮೆಂಟ್ ಅಂತ ನಾವು ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ. ಬಟ್ ತುಂಬ ಚೆನ್ನಾಗಿದೆ, ತುಂಬ ಎಂಟರ್ಟೈನ್ಮೆಂಟು, ಮಕ್ಕಳು ತುಂಬ ಖುಷಿ ಪಡ್ತಾರೆ. ಫೋಟೋಸ್, ಮೇಯ್ನ್ ಫೋಟೋಸ್ ಕ್ರೇಜ್ ತುಂಬ ಜನಕ್ಕಿರುತ್ತೆ. ಬರ್ಬೋದು, ಒನ್ಸ್ ವಿಸಿಟ್ ಮಾಡ್ಬೋದು. ಈ ಥರ ಒನ್ಸ್ ಬಂದಾಗ ನಾವು ದುಡ್ಡು ಖರ್ಚು ಮಾಡೋದು ಸೆಕೆಂಡ್ ಆದರೆ ಅವ್ರ ಮಕ್ಳಿಗೆ ಎಂಜಾಯ್ಮೆಂಟು ಮತ್ತು ಖುಷಿ ಇರುತ್ತೆ, ಸಿಗುತ್ತೆ ಮಕ್ಕಳಿಗೆ. ನೋಡ್ತಾ ಅವ್ರಿಗೆ ಖಂಡಿತ ಬರ್ಬೋದು, ಒನ್ಸ್ ವಿಸಿಟ್ ಮಾಡ್ಬೋದು. ಆದಷ್ಟು ನಾಳೆ ನಾಡ್ದ್ರಲ್ಲಿ ಬಂದುಬಿಟ್ಟು ಎಲ್ಲರೂ ಒಂದ್ಸರಿ ವಿಸಿಟ್ ಮಾಡಿ ಅಂತ ಹೇಳೋಕೆ ಇಷ್ಟಪಡ್ತೀನಿ.
ಸೂಪರ್.
ಚೆನ್ನಾಗಿದೆ, ಚೆನ್ನಾಗಿ ಎಂಜಾಯ್ ಮಾಡಿದ್ವಿ. ಫ್ಯಾಮಿಲಿ ಜೊತೆ ಬಂದರೆ, ಫ್ರೆಂಡ್ಸ್ ಜೊತೆ ಎಲ್ಲ ಬಂದರೆ ಚೆನ್ನಾಗಿ ಎಂಜಾಯ್ ಮಾಡ್ಕೊಂಡು ಹೋಗ್ಬೋದು.
ಎಕ್ಸಾಕ್ಟ್ Location ಬಂದು ನಮ್ಮ Kogilu Cross, Udupi Grand Hotel ಹಿಂಭಾಗ, Yelahanka ಹತ್ರ ಬರುತ್ತೆ ಸರ್.